ಇಷ್ಟು ದಿನ ಮನಸ್ಸಿನ ಒಳಗೆ ಆನಂದಿಸಿದ್ದೀನಿ ಭಕ್ತನ ಭಜನೆ ಕೇಳಿ, ಇವತ್ತು ಹೊರಗೆ ಬಂದು ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಜಗತ್ತಿನ ಮುಂದೆ ನೃತ್ಯ ಮಾಡ್ತೀನಿ ಭಕ್ತನ ಭಜನೆಗೆ. ಶಿವ ಧರೆಗಿಳಿದು ಬಂದ್ರು. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ಒಂದು ಕಾಲಿನಿಂದ ಪಾತಾಳವನ್ನು ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂಥ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಭಕ್ತನ ಭಜನೆಗೆ ಶಿವ ನೃತ್ಯ ಮಾಡಲಿಕ್ಕೆ ಶುರು ಮಾಡಿದ್ರು. ಹೀಗಿತ್ತು ಆ ಶಿವನ ಯೋಗ್ಯತೆ ಮಕ್ಕಳಿಗಿಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಯಾವ ಸಾರ್ಥಕತೆಗೆ, ಎಂಥ ಸಂಸ್ಕಾರ ಕೊಟ್ಟು ಮನೆ ಮಕ್ಕಳನ್ನ ಬೆಳೆಸ್ತಿದ್ದೀವಿ ನಾವು. ಬೆಳೆಸಿ ಸಾಕು, ಒಂದು ಮಗುವಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ.
ಯೋಚನೆ ಮಾಡಬೇಕಲ್ವಾ?
ಆ ಅಂಥ ಮಕ್ಕಳನ್ನ ಮನೆ ಮನೆಯಲ್ಲಿ ಬೆಳೆಸುವಂಥ ಕೆಲಸಗಳಾಗಬೇಕು. ಆದ್ರೆ ನಮ್ಮ ದೌರ್ಭಾಗ್ಯ, ಯಾವ ಹಿಂದೂ ಮನೆಗಳಲ್ಲಿ ಧರ್ಮದ ಆಚರಣೆ ನಡಿಬೇಕಿತ್ತು, ಧರ್ಮ ಬೋಧನೆ ನಡಿಬೇಕಿತ್ತು, ಅಂತ ಹಿಂದೂ ಮನೆಗಳಲ್ಲಿ ಇವತ್ತು ಕನಿಷ್ಠ ಪಕ್ಷ ಧಾರ್ಮಿಕ ಸಂಕೇತ ಧರಿಸೋದು ಮರ್ತೋಗಿದ್ದೀವಿ. ಕನಿಷ್ಠ ಪಕ್ಷ ಒಂದು ಧಾರ್ಮಿಕ ಸಂಕೇತ, ಬೇರೆಲ್ಲೋ ಬೇಡ, ಇವತ್ತೇ ಈ ಕ್ಷಣ ಧಾರ್ಮಿಕ ಸಭೆಯಲ್ಲಿ ಹಣೆಗೇನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ.
ನೋಡಿದ್ರೆ ಕೂತಿದ್ದೀವಿ.
ಅಷ್ಟು ಸಣ್ಣ ಚುಕ್ಕಿ ಇಡೋದೇನಕ್ಕೆ ಮತ್ತೆ ಕಾಟಾಚಾರಕ್ಕೆ. ಹಣೆನಲ್ಲಿ ಬಟ್ಟಿಡ್ಲಿಲ್ಲ ಅಂದ್ರೆ ಮನ್ನಲ್ಲಿ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಒಂದ್ ಸಣ್ಣ ಬಟ್ಟು. ತಪ್ಪು ನಮ್ಮನೆ ಹೆಣ್ಣು ಮಕ್ಕಳದ್ದು ಅಲ್ಲವೇ ಅಲ್ಲ. ಏನಕ್ಕೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡ್ದೇ ಇರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮನೆ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ, ಕಾಟಾಚಾರಕ್ಕಲ್ಲ. ಮಾರ್ಕಂಡೆ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನೇ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರಣ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸ ರಕ್ತವನ್ನು ತೆಗೆದು ತನ್ನ ಜಗನ್ಮಾತೆ ತನ್ನ ಹಣೆಗಚ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಯಾಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ಮನೆಯ ಒಬ್ಬೊಬ್ಬ ಹಿಂದೂ ಹೆಣ್ಣು ಮಗಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಡಬೇಕು ಅನ್ನೋದು ನಮ್ಮ ಹಿರಿಯರು ಹಾಕಿಕೊಟ್ಟದಂತ ಪರಂಪರೆ. ಮನೆ ಹೆಣ್ಣು ಮಕ್ಕಳು ಶಿವಾಜಿ ಮಹಾರಾಜರ ಭಾವಚಿತ್ರವನ್ನಿಟ್ಟು ಆರಾಧಿಸಿದ್ವಿ ನಾವು. ಅಕಸ್ಮಾತ್ ಒಬ್ಬ ತಾಯಿ ಜೀಜಾಬಾಯಿ, ನನ್ನ ಮಗನಿಗೇನಕ್ಕೆ ಧರ್ಮ ಸಂಸ್ಕಾರ, ನನ್ನ ಮಗನಿಗೇನಕ್ಕೆ ಧರ್ಮ ಬೋಧನೆ, ನನ್ನ ಮಗನಿಗೇನಕ್ಕೆ ಧರ್ಮ ಗ್ರಂಥಗಳ ಅಧ್ಯಯನ ಮಾಡಿಸ್ಬೇಕಂತ ಒಬ್ಬ ತಾಯಿ ಜೀಜಾಬಾಯಿ ಮಗನಿಗೆ ಧರ್ಮ ಜ್ಞಾನ ನೀಡದೆ ಹೋಗಿದ್ದಿದ್ರೆ ಇವತ್ತು ನನ್ನ ನಿಮ್ಮ ಪರಿಸ್ಥಿತಿ ಏನಾಗಿರ್ಬೇಕಿತ್ತು? ಭೂಷಣ ಎಂಬ ಕವಿ ಬರೀತಾರಲ್ಲ, ಕಾಶಿಕಿ ಕಳಸ್ ಜಾತಿ ಮಧುರ ಮಸ್ಜಿದ್ ಹೋತಿ, ಯದಿ ಶಿವಾಜಿನ ಹೋತ ತೋ ಶುನ್ನತ ಹೋತಿ ಸಬಕಿ. ಒಬ್ಬ ಶಿವಾಜಿ ಮಹಾರಾಜರಿಗೆ ತಾಯಿ ಧರ್ಮಜ್ಞಾನ ನೀಡಲಿಲ್ಲ ಅಂದಿದ್ರೆ ನಮ್ಮ ನಿಮ್ಮ ಪರಿಸ್ಥಿತಿ ಏನಾಗಿರಬೇಕಿತ್ತು?
ಒಬ್ಬ ತಾಯಿ ಜಿಜಾವು ಮಗನಿಗೆ ಧರ್ಮಜ್ಞಾನ ಮಾಡಿಸಿರ್ಲಿಲ್ಲ ಅಂದಿದ್ರೆ ಇವತ್ತು ಉತ್ತರದಲ್ಲಿ ಅದಿಲಶಾಹಿ, ದಕ್ಷಿಣದಲ್ಲಿ ಮೊಘಲಶಾಹಿ, ಆದ್ರ ಆಚೆ ಈಚೆ ಇಮಾಮಶಾಹಿ, ಬರದಶಾಹಿ, ಕುತುಬ್ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ತಮಿಳುನಾಡಲ್ಲಿ ಡಚ್ಚರು, ಪಕ್ಕದಲ್ಲೇ ಫ್ರೆಂಚರು ಇದ್ದು ಇಡೀ ಜಗತ್ತಿನ ನೂರಾರು ಮತಪಂಥಗಳು ಸಾವಿರಾರು ವರ್ಷಗಳ ಕಾಲ ಸನಾತನ ಹಿಂದೂ ಧರ್ಮದ ನಾಶಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಆ ಶಿವನೇರಿಯ ಕೋಟೆಗಳಿಂದ ತಾಯಿ ಜೀಜಾಬಾಯಿಯ ರಕ್ತಗರ್ಭದಲ್ಲಿ ತಾಯಿ ತುಳಜಾಭವಾನಿಯ ಅವತಾರವಾಗಿ ಆಶೀರ್ವಾದದಿಂದ ರುದ್ರನ ಅವತಾರವಾಗಿ ಎದ್ದು ಬಂದಂತ ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬರು ನಿಂತು ಧರ್ಮ ರಕ್ಷಣೆ ಮಾಡಿಕೊಂಡ್ರಲ್ಲ. ಯಾರ ಕಾರಣದಿಂದ? ಮನೆಯಲ್ಲಿದ್ದಂತ ಒಬ್ಬ ತಾಯಿ ಜಿಜಾವು ಕೊಟ್ಟಂತ ಸಂಸ್ಕಾರದಿಂದ. ಅಂತ ಒಬ್ಬೊಬ್ಬ ತಾಯಿಂದ್ರು ಮನೆಯಲ್ಲಿದ್ದೀರಾ. ಮನಸ್ಸು ಮಾಡಿದ್ರೆ ಮನೆಯ ಮಕ್ಕಳನ್ನ ರಾಮರಂತೆ ತಯಾರು ಮಾಡಬಹುದು, ಸೀತಾಮಾತೆ ಅಂತ ತಯಾರು ಮಾಡಬಹುದು. ಕವಿಗಳೇ ಬರೀತಾರಲ್ಲ, ಚಂದನ್ನೇ ಸಿದ್ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೇ, ಹರ್ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚ ಬಚ್ಚ ರಾಮ ಹೇ. ಭಾರತದಲ್ಲಿ ಹುಟ್ಟುವಂತ ಒಂದೊಂದು ಮಗು ರಾಮರ ಅಂಶ, ಒಂದೊಂದು ಮಗು ಶ್ರೀದೇವಿಯ ಸ್ವತ್ವ. ಅಂತ ಮಕ್ಕಳನ್ನ ಮಾರ್ಗದರ್ಶನದಲ್ಲಿ ಬೆಳೆಸುವಂತ ಕೆಲಸ ಮಾಡಿ ಸಾಕು. ಆದ್ರೆ ಅಕಸ್ಮಾತ್ ನಿಮ್ಮಿಂದ ನಮ್ಮ ಮಕ್ಕಳಿಗೆ ನಾವು ಧರ್ಮಜ್ಞಾನ ಕೊಡ್ಲಿಕ್ಕೆ ವೇದಗಳು ಉಪನಿಷತ್ಗಳನ್ನು ಓದಿಸ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ರಾಮಾಯಣ ಮಹಾಭಾರತ ಓದಿಸ್ಲಿಕ್ಕೆ ಬರೋದಿಲ್ಲ, ನಮ್ಮ ಮಕ್ಕಳಿಗೆ ಕನಿಷ್ಠ ಪಕ್ಷ ಭಗವದ್ಗೀತೆ ಶ್ಲೋಕಗಳನ್ನು ಹೇಳಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಅನ್ಸಿದ್ರೆ ಪರವಾಗಿಲ್ಲ, ಕನಿಷ್ಠ ಪಕ್ಷ ವಾರಕ್ಕೊಂದು ದಿನ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬನ್ನಿ. ದೇವಸ್ಥಾನದಲ್ಲಿ ಕೂರಿಸಿ ಮಕ್ಕಳ ಬಾಯಿಂದ ಭಜನೆಗಳನ್ನು ಹಾಡಿಸಿ ಸಾಕು. ಹನುಮನ ಮಂದಿರ ಇದೆ, ಮಕ್ಕಳನ್ನ ಕರ್ಕೊಂಡು ಬಂದು ವಾರಕ್ಕೊಂದು ದಿನ ಇಡೀ ಊರಿನ ಗ್ರಾಮಸ್ಥರು ಮಕ್ಕಳನ್ನ ಕರ್ಕೊಂಡು ಬಂದು, ವಿಶೇಷವಾಗಿ ತಾಯಿಂದ್ರು ಮಕ್ಕಳನ್ನ ಕೂರಿಸಿ ಹನುಮಾನ್ ಚಾಲೀಸವನ್ನ ಹಾಡಿಸಿ, ಮಕ್ಕಳ ಬಾಯಿಂದ ಭಜನೆಗಳನ್ನು ಹಾಡಿಸಿ. ಯಾಕೆ ಭಜನೆ ಹಾಡಬೇಕು? ಹಿರಿಯರು ಹೇಳ್ತಾರೆ, ಭಜನೆ ಮಾಡುವ ಮನೆ ಎಂದಿಗೂ ವಿಭಜನೆ ಆಗೋದಿಲ್ಲ. ಭಜನೆಗಿರುವ ಸಾಮರ್ಥ್ಯ ಅದು ಮನೆ ಮನೆಗಳನ್ನು ಸಂಘಟಿಸುತ್ತೆ, ಕುಟುಂಬಗಳನ್ನು ಒಗ್ಗೂಡಿಸುತ್ತೆ, ಧರ್ಮವನ್ನು ಸಂಘಟಿಸುತ್ತೆ, ರಾಷ್ಟ್ರವನ್ನು ಸಂಘಟಿಸುತ್ತೆ, ಸಮಾಜವನ್ನು ಒಗ್ಗೂಡಿಸುತ್ತೆ. ಆ ಸಾಮರ್ಥ್ಯ ಒಂದು ಭಜನೆಯಲ್ಲಿದೆ. ಅಂತ ಭಜನೆ ನಮ್ಮ ಮಕ್ಕಳ ಬಾಯಿಂದ ಬಂದ್ರೆ ಸಾಕು, ಭಗವಂತನೇ ಧರೆಗಿಳಿದು ಬರ್ತಾರೆ. ನಾನು ಹೇಳ್ತಿರುವಂತ ಮಾತಲ್ಲ, ಹರಿಹರ ರಗಳೆನಲ್ಲಿ ಕುಂಬಾರ ಗುಂಡನ ರಗಳೆಯನ್ನೇ ಜೀವಂತ ಸಾಕ್ಷಿಯಾಗಿ ಕೊಟ್ಟು ಹೋದ್ರಲ್ಲ. ಕುಂಬಾರ ಗುಂಡಯ್ಯ ಸಾಮಾನ್ಯ ಮಡಿಕೆ ಮಾಡುವ ವ್ಯಕ್ತಿ, ಅವನಿಗೆ ಓದು ಬರಹ ಗೊತ್ತಿಲ್ಲ, ಅಕ್ಷರ ಗೊತ್ತಿಲ್ಲ, ಗೊತ್ತಿರೋದೊಂದೇ ಶಿವನ ಭಕ್ತಿ. ದಿನ ಮಡಿಕೆ ಮಾಡ್ಬೇಕಾದ್ರೆ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ಹಾಡ್ತಾ ಕುಣಿತಿದ್ರು. ನೋಡಿದಂತ ಶಿವರಿಗನಿಸ್ತು, ನನ್ನ ಭಕ್ತ ಕುಂಬಾರ ಗುಂಡಯ್ಯ ದಿನಾ ನನ್ಗೋಸ್ಕರ ಭಜನೆ ಹಾಡ್ತಾನೆ, ಕುಣಿತಾನೆ, ಒಂದು ದಿನ ನಾನು ಹೋಗಿ ನನ್ನ ಭಕ್ತನ ಭಜನೆಗೆ ಕುಣಿಬೇಕಲ್ಲ, ನೃತ್ಯ ಮಾಡಬೇಕಲ್ಲ. ಶಿವರಿಗೆ ಮನಸ್ಸಾಯ್ತು. ಕುಂಬಾರ ಗುಂಡೆನ ಹೊಸ ನೃತ್ಯಂ ನೋಡುತ್ತಾ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದೆನು ತಮ್ ದಿನ ನೆನ್ನುತಂ, ಇಳೆಯರಿಯಲ್ ಹೊರಗಾಡುವೆನೆನ್ನುತಂ. ಇಷ್ಟು ದಿನ ಮನಸ್ಸಿನ ಒಳಗೆ ಆನಂದಿಸಿದ್ದೀನಿ ಭಕ್ತನ ಭಜನೆ ಕೇಳಿ, ಇವತ್ತು ಹೊರಗೆ ಬಂದು ಜಗತ್ತು ಕಣ್ತುಂಬಿಸಿಕೊಳ್ಳುವಂತೆ ಜಗತ್ತಿನ ಮುಂದೆ ನೃತ್ಯ ಮಾಡ್ತೀನಿ ಭಕ್ತನ ಭಜನೆಗೆ. ಶಿವ ಧರೆಗಿಳಿದು ಬಂದ್ರು. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ, ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ಒಂದು ಕಾಲಿನಿಂದ ಪಾತಾಳವನ್ನು ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂಥ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಭಕ್ತನ ಭಜನೆಗೆ ಶಿವ ನೃತ್ಯ ಮಾಡಲಿಕ್ಕೆ ಶುರು ಮಾಡಿದ್ರು. ಹೀಗಿತ್ತು ಆ ಶಿವನ ನೃತ್ಯ.
ಕುಂಬಾರ ಗುಂಡೆನ ರಗಳೆ ಅಂತ ಹರಿಯರ್ ರಗಳೆ ಬರೆದು ವಿವರಿಸ್ತಾರೆ ಶಿವನ ತಾಂಡವ. ದಶಭುಜ ಮಂದಿಕ್ ತಟದೋಳ್ ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನೊತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ವಿಡಿದಾಡುತ್ತಿರೆ ಮುಡಿಯೊಳು ಸುರುನದಿ ತುಳುಕಾಡುತ್ತಿರೆ ಕಡುಚಲ್ವಳಗಂ ಕುಣಿದಾಡುತ್ತಿರೆ ಮಿಸುಳುಗ ಡಮರುಗ ಡಂಡಂಢಳಿರನೆ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರ ಹೇಗಳ್ಳಡೆಯತ್ತಲ್ ಕರಿಯ ತೋಲ್ಲವಂಬು ಹರಿಸಲ್ ಸರಸಿಜ ಭವನ ಶಿರಂಬಬ್ಬಿಡುತ್ತಿರೆ ಸುರರ ಶಿರೋಮಾಲೆಗಳುಳುತ್ತಿರೆ ಪೊಂಗೆಜ್ಜೆಗಳ ರವಂಗಲು ಘಲುಕೆನೆ ತೊಂಗಳ ಗಂಟೆಡ ನಂ ಡಂಢಳಿರನೆ ಆಡಿದ ನಾಡಿದ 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 ನಾಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಯರ್ ಕುಂಬಾರ್ ಗುಂಡೆನ ರಗಳೆಯನ್ನು ಬರೆದು ವಿವರಿಸ್ತಾರಲ್ಲ, ಭಕ್ತ ಹಾಡುವಂತ ಭಜನೆಗಿರುವ ಸಾಮರ್ಥ್ಯ ಅದು. ಭಗವಂತನನ್ನೇ ಧರೆಗಿಳಿಸಿ ತಂದ್ರ ನೃತ್ಯ ಮಾಡಿಸಬಲ್ಲದು. ಅಂತ ಭಜನೆಗಳು ನಮ್ಮ ಮಕ್ಕಳ ಬಾಯಿಂದ ಬರ್ಲಿಕ್ಕೆ ಶುರು ಮಾಡಬೇಕು. ಆಗ ನಮ್ಮ ಮಕ್ಕಳಲ್ಲಿ ಧರ್ಮ ಜಾಗೃತಿ. ಆದ್ರೆ ನಮ್ಮ ದೌರ್ಭಾಗ್ಯ, ನಮ್ಮದೇ ಹಿಂದೂ ಮನೆಯ ತಂದೆ ತಾಯಿಂದ್ರು ಪೋಷಕರು ಪ್ರಶ್ನೆ ಮಾಡ್ತಾರೆ, ನಮ್ಮ ಮಕ್ಕಳಿಗೇನಕ್ಕೆ ಭಜನೆಗಳು, ನಮ್ಮ ಮಕ್ಕಳೇನಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮ ಮಕ್ಕಳೇನಕ್ಕೆ ಧರ್ಮ ಬೋಧನೆ ಮಾಡಿಸ್ಬೇಕು, ನಮ್ಮ ಮಕ್ಕಳಿಗೇನಕ್ಕೆ ಧರ್ಮದ ಸಂಸ್ಕಾರ ನೀಡಬೇಕು? ಹಿಂದೂ ಪೋಷಕರದ್ದೇ ಪ್ರಶ್ನೆ. ನಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ತೀವಿ, ನಮ್ಮ ಮಕ್ಕಳು ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಮಾತಾಡಿದ್ರೆ ಸಾಕು ನಮಗೆ, ಮೂವತ್ತೈವತ್ತು ಸಾವಿರ ಸಂಬಳ ತಗೊಂಡು ಯಾವುದೋ ಸಿಟಿಲಿ ಸೆಟ್ಲ್ ಆದ್ರೆ ಸಾಕು, ಜೀವನ ಸಾರ್ಥಕ. ಮಕ್ಕಳಿಗೆ ಏನಕ್ಕೆ ಧರ್ಮಾದೇಶ ಕಟ್ಕೊಂಡು ಯಾಕೆ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬರಬೇಕು, ಭಜನೆ ಹಾಡಿಸ್ಬೇಕು, ಧರ್ಮಜ್ಞಾನ ನೀಡಬೇಕು, ಸಂಸ್ಕಾರ ಕೊಡಬೇಕಂದ್ರೆ ದೇಶ ರಕ್ಷಣೆಗಲ್ಲ, ಧರ್ಮ ರಕ್ಷಣೆಗೂ ಅಲ್ಲ, ಸ್ವಾರ್ಥಕ್ಕೋಸ್ಕರ. ಕೆಲವು ತಿಂಗಳುಗಳ ಹಿಂದೆ ಬೆಳಗಾವಿನಲ್ಲಿ ಒಂದು ಘಟನೆ ನಡೆದಿತ್ತು. ಬೆಳಗಾವಿ ಆಸ್ಪತ್ರೆಯಲ್ಲಿ ವೃದ್ಧರೊಬ್ಬರು ದುರಾದೃಷ್ಟವಶಾತ್ ತೀರ್ಕೊಂಡಿದ್ರು. ಆಸ್ಪತ್ರೆಯವರೆಲ್ಲ ಪೊಲೀಸರಿಗೆ ಫೋನ್ ಮಾಡಿದ್ರು, ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಂತ ವೃದ್ಧರು ತೀರ್ಕೊಂಡಿದ್ದಾರೆ ಸರ್, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಏನ್ ಮಾಡ್ಬೇಕು ಒಂದು ನೋಡಿ ಅಂತ. ಪೊಲೀಸರೆಲ್ಲ ಆಸ್ಪತ್ರೆಗೆ ಧಾವಿಸಿ ಬಂದ್ರು. ಆ ವೃದ್ಧರ ಡಾಕ್ಯುಮೆಂಟ್ಸ್ ಆಸ್ಪತ್ರೆ ಅವರ ಹತ್ರ ಏನೇನಿದೆ ಎಲ್ಲ ತೆಗೆಸ್ಕೊಂಡ್ರು, ಅವ್ರ ಅಡ್ರೆಸ್ ಹುಡ್ಕೊಂಡೋದ್ರು. ಅಕ್ಕ ಪಕ್ಕದ ಮನೆಯವ್ರ ಹತ್ರ ನಿಂತು ಕೇಳಿದ್ರು, ನಿಮ್ಮ ಪಕ್ಕದ ಮನೆಯಲ್ಲಿದ್ದಂಥ ವೃದ್ಧರು ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ, ಅವ್ರಿಗೆ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬಸ್ಥರು, ನೆಂಟಸ್ಥರು, ಸಂಬಂಧಿಕರು, ಮನೆಯವರಂತನಾದ್ರೂ ಜಗತ್ತಿನಲ್ಲಿ ಯಾರಾದ್ರೂ ಇದ್ದಾರಾ? ಅಕ್ಕಪಕ್ಕದ ಮನೆಯವ್ರು ಸಹಜವಾಗಿ ಉತ್ತರ ಕೊಟ್ಟರು, ಹೌದು ಸರ್, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಅಮೇರಿಕಾದಲ್ಲಿದ್ದಾನೆ, ಮತ್ತೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಸರ್. ಸರಿ, ಇಬ್ರು ಮಕ್ಕಳು ಫೋನ್ ನಂಬರನ್ನು ಪೊಲೀಸರು ತರಿಸ್ಕೊಂಡ್ರು. ವಿದೇಶದಲ್ಲಿರುವಂಥ ಇಬ್ಬರು ಮಕ್ಕಳಿಗೆ ಪೊಲೀಸರು ಫೋನ್ ಮಾಡಿ ಹೇಳ್ತಾರೆ, ಭಾರತದಲ್ಲಿದ್ದಂಥ ನಿಮ್ಮ ತಂದೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರಮ್ಮ, ಅವ್ರ ಆಸ್ಪತ್ರೆಯಲ್ಲಿ ತೀರ್ಕೊಂಡ್ಬಿಟ್ರು, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ಮ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೇರಿಕ, ಮಗಳು ಕೆನಡಾ, ಇಬ್ಬರೂ ಮಕ್ಕಳು ಫೋನ್ನಲ್ಲಿ ಪೊಲೀಸರಿಗೆ ವಾಪಸ್ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರ್ಸೊತ್ ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ.
ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ತಂದೆ ತಾಯಿಂದರು ಸರ್ವಸ್ವವನ್ನು ಮುಡಿಪಾಗಿಟ್ಟು ನನ್ನ ಬದುಕಿಗಿಂತ ಸುಖವಾದ ಬದುಕು ನಮ್ಮ ಮಕ್ಕಳು ಸಾಗಿಸ್ಬೇಕು ಅನ್ನೋ ಆಶಯದಿಂದಲೇ ಎಲ್ಲವನ್ನು ಸಮರ್ಪಿಸಿರ್ತಾರೋ ಅಂಥ ತಂದೆ ತಾಯಿಂದ್ರ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಮಕ್ಕಳಿಗಿಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಯಾವ ಸಾರ್ಥಕತೆಗೆ ಎಂಥ ಸಂಸ್ಕಾರ ಕೊಟ್ಟು ಮನೆ ಮಕ್ಕಳನ್ನ ಬೆಳೆಸ್ತಿದ್ದೀವಿ ನಾವು? ಯೋಚನೆ ಮಾಡ್ಬೇಕಲ್ವಾ? ಯಾಕಿಂಥ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗ್ತಿದ್ದಾವೆ, ಸಮಾಜದಲ್ಲಿ, ಜಗತ್ತಿನಾದ್ಯಂತ ಬರ್ತಿದ್ದಾವೆ? ಕಾರಣ ಇಷ್ಟೇ, ಮನೆಯಲ್ಲಿ ಸಂಸ್ಕಾರದ ಕೊರತೆ. ಅದೇ ಮನೆ ಮಕ್ಕಳಿಗೆ ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ಐದನೇ ತರಗತಿಯಿಂದ ರಾಮಾಯಣ, ಹತ್ತನೇ ತರಗತಿಯಿಂದ ಮಹಾಭಾರತ, ಹನ್ನೆರಡನೇ ತರಗತಿಯಿಂದ ಭಾಗವತ, ಇಡೀ ಜೀವನಕ್ಕೆ ಬೇಕಾದಷ್ಟು ಭಜನೆಗಳು, ದಾಸರ ಕೀರ್ತನೆಗಳು, ವಚನಗಳನ್ನ ಮಕ್ಕಳ ಬಾಯಿಂದ ಹಾಡಿಸಿ ಹಾಡಿಸಿ ಬೆಳೆಸಿ ಸಾಕು. ಆ ಮಕ್ಕಳು ತಮ್ಮ ಕೊನೆ ಉಸಿರಿರುವವರೆಗೂ ನಿಮ್ಮನ್ನ, ಅಂದ್ರೆ ತಂದೆ ತಾಯಿಂದ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮ ಪಾದ ಪೂಜೆ ಮಾಡಿ ಸಾಕೊಂತಾರೆ. ಕಾರಣ ನನ್ನ ಧರ್ಮ ಮಕ್ಕಳಿಗೆ ಹೇಳ್ಕೊಡುತ್ತೆ ಮಾತೃ ದೇವೋಭವ ಪಿತೃದೇವೋಭವ ಅನ್ನೋ ಸಂಸ್ಕಾರವನ್ನ. ಈ ಸಂಸ್ಕಾರ ಮಕ್ಕಳಿಗೆ ತಲುಪಿಸ್ಬೇಕಾ ಧರ್ಮ ಜ್ಞಾನದಿಂದ ಮಾತ್ರ ಅದು ಸಾಧ್ಯ, ಧರ್ಮ ಬೋಧನೆಯಿಂದ ಮಾತ್ರ ಸಾಧ್ಯ, ಧರ್ಮ ಸಂಸ್ಕಾರದಿಂದ ಮಾತ್ರ ಸಾಧ್ಯ. ಅಂತ ಧರ್ಮ ಜಾಗೃತಿಯ ಮನೆ ಮನೆ ಮಕ್ಕಳಲ್ಲಿ ಬಿತ್ತುವಂತ ಕೆಲಸ ಮನೆಯ ಪೋಷಕರು ಮಾಡಬೇಕು. ವಿಶೇಷತಃ ತಾಯಿಂದ್ರೆ ಮಾಡಬೇಕು. ತಾಯಿಂದ್ರೆ ಯಾಕೆ ಮಾಡಬೇಕು? ಜಗತ್ತಿನ ಪ್ರತಿಯೊಂದು ಜೀವಿಗೆ ಇಡೀ ಜಗತ್ತಿನಲ್ಲಿರುವಂತ ಸಂಬಂಧಕ್ಕಿಂತ ಹೆಚ್ಚಿನ ಸ ಒಂಬತ್ತು ತಿಂಗಳು ಹೆಚ್ಚಿನ ಸಂಬಂಧ ಇರೋದು ತನ್ನ ತಾಯಿ ಜೊತೆಗೆ ಮಾತ್ರ. ಆದ್ರಿಂದ ತಾಯಿ ಹೇಳಿದ್ದು ಮಕ್ಕಳಿಗೆ ವೇದವಾಕ್ಯ ಆಗುತ್ತೆ, ನಡೆದು ತೋರಿಸಿದ್ರು ಮಕ್ಕಳಿಗೆ ವೇದ ಸಾಹಿತ್ಯವಾಗುತ್ತೆ. ನಮ್ಮ ಮನೆಗೆ ಇವತ್ತಿಗೂ ಯಾರಾದ್ರೂ ಅತಿಥಿ ಬಂದ್ರೆ ಅವ್ರನ್ನ ಮನೆ ಒಳಗೆ ಕರೆಸ್ಕೊಂತೀವಿ, ಅವ್ರಿಗೆ ನೀರು ಕೊಡ್ತೀವಿ, ಅವ್ರಿಗೆ ಊಟ ಕೊಡ್ತೀವಿ. ಏನಕ್ಕೆ? ಗ್ರಂಥಗಳನ್ನು ಓದಿದ್ವಿ ಅಂತಲ್ಲ, ಶಾಸ್ತ್ರಗಳನ್ನು ತಿಳಿದಿದ್ದೀವಿ ಅಂತಲ್ಲ. ನಮ್ಮ ತಾಯಿ ದಿನನಿತ್ಯ ಮಣ್ಣಲ್ಲಿ ಅದನ್ನು ಮಾಡ್ತಿದ್ರು. ಯಾರಾದ್ರೂ ಮನೆ ಮುಂದೆ ಬಂದು ಅವರಿಗೆ ಅತಿಥಿ ಸತ್ಕಾರ ಮಾಡಿ ಕಳಿಸ್ತಿದ್ರು. ತಾಯಿ ಮಾಡಿದನ್ನ ನೋಡಿ ನೋಡಿ ನಾವು ಕಲ್ತ್ವಿ ಅನ್ನೋ ಕಾರಣಕ್ಕೆ ಸಂಸ್ಕಾರ ನಮ್ಮಲ್ಲಿ ಬಂದಿದೆ. ತಾಯಿ ಹೇಳ್ಬೇಕಾಗ್ಲಿಲ್ಲ, ಮಾಡಿ ತೋರಿಸಿದ್ ಸಾಕಾಯ್ತು ನಮಗೆ. ಆದ್ರಿಂದ ತಾಯಿ ಏನು ಮಾಡ್ತಾರೋ ಮಕ್ಕಳದು ಮಾಡ್ತಾರೆ. ತಾಯಿ ಸಂಧ್ಯಾಕಾಲದಲ್ಲಿ ಕೂತು ತುಳಸಿ ಕಟ್ಟೆ ಪೂಜೆ ಮಾಡಿ ಬಂದು ಭಜನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಮಕ್ ಮನೆಯಲ್ಲಿರುವಂತ ಮಕ್ಕಳು ಭಜನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ತಾಯಿಂದ್ರೆ ದಿನನಿತ್ಯ ಸಂಧ್ಯಾಕಾಲದಲ್ಲಿ ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚಿಟ್ಟು ಹೋದ್ರೆ ನಮ್ಮ ಮಕ್ಕಳು ಅವರೊಂದಿಗೆ ದೇವಸ್ಥಾನಕ್ಕೆ ಬರ್ತಾರೆ, ಇಲ್ಲಿ ದೀಪ ಹಚ್ಚಿಟ್ಟು ಹೋಗ್ತಾರೆ, ಇಲ್ಲಿ ಸತ್ಸಂಗಗಳು ನಡೆಯುತ್ತೆ, ಇಲ್ಲಿ ಭಜನೆಗಳು ನಡೆಯುತ್ತೆ. ನಮ್ಮ ತಾಯಿ ಅಂದಿರಿ ಹಿಂದಿನ ಕಾಲದಿಂದ ಇದುವರೆಗೂ ದೇವಸ್ಥಾನಕ್ಕೆ ದೀಪ ಹಚ್ಚಲಿಕ್ಕೆ ಪ್ರತಿನಿತ್ಯ ಸಂಧ್ಯಾಕಾಲಕ್ಕೆ ಬರ್ತಿದ್ರು. ಯಾಕೆ ಬರ್ತಿದ್ರು? ಮನೆನ ದೀಪ ಹಚ್ಚುವ ವೇಳೆಗೆ ಮನೆನ ದೀಪ ಹಚ್ಚಿಟ್ಟು ಆನಂತರ ದೇವಸ್ಥಾನಕ್ಕೂ ಬಂದು ದೀಪ ಹಚ್ಚಿದ್ರು ನಮ್ಮ ತಾಯಿಂದ್ರು. ಯಾಕೆ? ಆ ತಾಯಿಂದ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ನನ್ನ ಮನೆ ನಾನು ಒಂದು ದೀಪ ಹಚ್ಚಿಟ್ರೆ ನನ್ನ ಮನೆ ಬೆಳಗುತ್ತೆ, ಅದೇ ಒಂದು ಮಠದಲ್ಲಿ ಮಂದಿರದಲ್ಲಿ ದೀಪ ಹಚ್ಚಿದ್ರೆ ಇಡೀ ಊರು ಬೆಳಗುತ್ತೆ ಅಂತ. ಇಡೀ ಊರನ್ನ ಬೆಳಗಿಸುವಂತ ಕೆಲಸವನ್ನ ಮನೆ ಮನೆಯ ತಾಯಿಂದ್ರು ಆಗಿನ ಕಾಲದಲ್ಲಿ ಪಾಲಿಸಿಕೊಂಡು ಬರ್ತಿದ್ರು. ಆ ತಾಯಿಂದ್ರು ಉಳಿಸಿರುವಂತ ಪರಂಪರೆ ಇದು.
ಆ ಪರಂಪರೆಯನ್ನೇ ಮುಂದುವರಿಸುವಂಥ ಕೆಲಸವನ್ನ ಈಗಿನ ತಾಯಂದ್ರು ಮಾಡಬೇಕು. ಆ ರೀತಿ ಒಂದೊಂದು ಮಗುವನ್ನ ಮನೆ ಮನೆಗಳಲ್ಲಿ ಬೆಳೆಸಿದ್ರೆ ಸಾಕು. ಶಾಸ್ತ್ರಕಾರರ ಮಾತು, ವರಮ್ಮೇಕಂ ಗುಣಿಪುತ್ರೋ ನಚಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನ್ನಲ್ಲಿ ಇಪ್ಪತ್ತಿಪ್ಪತ್ತು ಜನ ಮಕ್ಕಳು ಬೇಕಾಗಿಲ್ಲ. ಒಂದೊಂದು ಹಿಂದೂ ಮಗುವನ್ನಲ್ಲಿ ಇದೆಯಲ್ಲ, ಒಂದೊಂದು ಹಿಂದೂ ಮಗುವನ್ನ ನೈಜ ಹಿಂದುವಾಗಿ ತಯಾರು ಮಾಡಿ ಬೆಳೆಸಿ ಸಾಕು. ಒಂದು ಮಗುವಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ. ಆ ಅಂಥ ಮಕ್ಕಳನ್ನ ಮನೆ ಮನೆಯಲ್ಲಿ ಬೆಳೆಸುವಂಥ ಕೆಲಸಗಳಾಗಬೇಕು. ಆದರೆ ನಮ್ಮ ದೌರ್ಭಾಗ್ಯ, ಯಾವ ಹಿಂದೂ ಮನೆಗಳಲ್ಲಿ ಧರ್ಮದ ಆಚರಣೆ ನಡಿಬೇಕಿತ್ತು, ಧರ್ಮ ಬೋಧನೆ ನಡಿಬೇಕಿತ್ತು, ಅಂತ ಹಿಂದೂ ಮನೆಗಳಲ್ಲಿ ಇವತ್ತು ಕನಿಷ್ಠ ಪಕ್ಷ ಧಾರ್ಮಿಕ ಸಂಕೇತ ಧರಿಸೋದು ಮರ್ತೋಗಿದ್ದೀವಿ. ಕನಿಷ್ಠ ಪಕ್ಷ ಒಂದು ಧಾರ್ಮಿಕ ಸಂಕೇತ, ಬೇರೆಲ್ಲೋ ಬೇಡ, ಇವತ್ತೇ ಈ ಕ್ಷಣ ಧಾರ್ಮಿಕ ಸಭೆಯಲ್ಲಿ ಕೂತಿದ್ದೀವಿ. ನಿಮ್ಮ ಅಕ್ಕಪಕ್ಕ ಕಣ್ಣಾಡಿಸಿ ನೋಡಿ, ಸುತ್ತಮುತ್ತ ಹಿರಿಯರಿರ್ತಾರೆ, ವೃದ್ಧರಿರ್ತಾರೆ, ಅಜ್ಜಿ ಇರ್ತಾರೆ, ಹಿರಿಯರಿರ್ತಾರೆ. ಅವರ ಹಣೆ ಗಮನಿಸಿ. ಆ ಹಿರಿಯರು ಹಣೆ ತುಂಬ ವಿಭೂತಿ ಬೆಳೆದಿರ್ತಾರೆ, ಹಣೆ ತುಂಬ ಕುಂಕುಮ ಹಚ್ಚಿರ್ತಾರೆ, ಗಂಧ, ಚಂದನ, ಭಂಡಾರ, ತಿಲಕ, ಏನೋ ಒಂದು ಪರಂಪರೆಗನುಸಾರವಾಗಿ ಒಂದು ಧಾರ್ಮಿಕ ಸಂಕೇತ ಅವರ ಹಣೆನಲ್ಲಿ ವಿಜೃಂಭಿಸ್ತಿರುತ್ತೆ. ನೀವು ಎಷ್ಟು ದೂರದಲ್ಲಿ ನಿಂತು ನೋಡಿದ್ರು ಅವರ ಹಣೆನಲ್ಲಿರುವಂತ ಕುಂಕುಮದ ತೇಜಸ್ ಕಣ್ಣಿಗೆ ತಾಗೋ ರೀತಿ ಇರುತ್ತೆ. ಏನಕ್ಕೆ ಹಣೆ ಕುಂಕುಮ ಹಚ್ತಾರೆ, ಏನಕ್ಕೆ ವಿಭೂತಿ, ಏನಕ್ಕೆ ತಿಲಕ? ಸ್ವಾಭಿಮಾನ. ನನ್ನ ಧಾರ್ಮಿಕ ಸಂಕೇತ ನಾನ್ ಧರಿಸ್ತಿಲ್ಲ, ಇನ್ಯಾರು ಧರಿಸ್ತಾರನ್ನೋ ಸ್ವಾಭಿಮಾನ. ಅದೇ ಸ್ವಲ್ಪ ನನ್ನ ವಯಸ್ಸಿನ, ನನ್ನ ಪೀಳಿಗೆಯ, ನನ್ನ ತಲೆಮಾರಿನ ಮಕ್ಕಳನ್ನು ಗಮನಿಸಿ. ನಮ್ಮ ಮನೆಯ ಮಕ್ಕಳು ಹಣೆಗೆ ವಿಭೂತಿ ಕುಂಕುಮ ಇಡೋ ಪದ್ಧತಿಯನ್ನೇ ಮರೆತು ಹೋಗಿದ್ದಾರೆ. ವಿಶೇಷತಃ ನಮ್ಮನೆ ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮ ಇಡೋ ಪದ್ದಿ ಪದ್ಧತಿ ಮರೆತು ಹೋಗಿ ಯಾವುದೊಂದು ಸಣ್ಣ ಬೊಟ್ಟನಿಗೆ ಹಣೆಗಿಡುತ್ತೆ, ಒಂದು ಸಣ್ಣ ಕಪ್ಪು ಚುಕ್ಕಿ. ಅದೆಷ್ಟು ಸಣ್ಣದಾಗಿರುತ್ತೆ ಅಂದ್ರೆ ಸ್ವಲ್ಪ ದೂರದಲ್ಲಿ ನಿಂತು ನೋಡಿದ್ರೆ ಹಣೆಗೇನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟು ಸಣ್ಣ ಚುಕ್ಕಿ. ಇಡೋದೇನಕ್ಕೆ ಮತ್ತೆ ಕಾಟಾಚಾರಕ್ಕೆ. ಹಣೆನಲ್ಲಿ ಬೊಟ್ಟಿಡ್ಲಿಲ್ಲ ಅಂದ್ರೆ ಮನ್ನಲ್ಲಿ ಅಪ್ಪ ಅಮ್ಮ ಬೈತಾರಲ್ಲ ಕಾಟಾಚಾರಕ್ಕೆ ಒಂದು ಸಣ್ಣ ಬೊಟ್ಟು. ತಪ್ಪು ನಮ್ಮನೆ ಹೆಣ್ಣು ಮಕ್ಕಳದ್ದು ಅಲ್ಲವೇ ಅಲ್ಲ. ಏನಕ್ಕೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡ್ದೇ ಇರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮನೆ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ, ಕಾಟಾಚಾರಕ್ಕಲ್ಲ. ಮಾರ್ಕಂಡೆ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನೇ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರಣ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸ ರಕ್ತವನ್ನು ಕೊಟ್ಟು ತೆಗೆದು ತನ್ನ ಜಗನ್ಮಾತೆ ತನ್ನ ಹಣೆಗಚ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಯಾಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ಮನೆಯ ಒಬ್ಬೊಬ್ಬ ಹಿಂದೂ ಹೆಣ್ಣು ಮಗಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಡಬೇಕು ಅನ್ನೋದು ನಮ್ಮ ಹಿರಿಯರು ಹಾಕಿಕೊಟ್ಟದಂತ ಪರಂಪರೆ.
ಮನೆ ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಹಿಂದೂ ಧರ್ಮದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹಿಂದೂ ಹಣೆಗೆ ಕುಂಕುಮ, ತಿಲಕ, ವಿಭೂತಿ, ಭಂಡಾರ, ಗಂಧ, ಚಂದನ ಏನೋ ಒಂದು ಧರಸಿರಲೇಬೇಕು. ಯಾಕೆ ವಿಭೂತಿ ಬಳಿತೀವಿ ನಾವು? ಭಸ್ಮವನ್ನ ತೆಗೆದು ಹಣೆಗೆ ಹಚ್ತೀವಿ ನಾವು. ಏನಕ್ಕೆ? ಭಸ್ಮ ಯಾವುದರ ಸಂಕೇತ? ಸಾವಿನ ಸಂಕೇತ. ನಾಶವಾದ ನಂತರ ಎಲ್ಲವೂ ಸುಟ್ಟು ಭಸ್ಮ ಆಗ್ಲಿಕ್ಕಿರೋದು ಅನ್ನೋ ಸಂಕೇತ. ಯಾವ ಸಾವನ್ನ ಕಂಡ್ರೆ, ಮೃತ್ಯುವನ್ನ ಕಂಡ್ರೆ ಜಗತ್ತೇ ಭಯ ಬಿದ್ದು ಬೆನ್ ತಿರುಗಿಸಿ ಓಡುತ್ತೋ ಆ ಸಾವನ್ನ ಹುಡುಕಿಕೊಂಡು ಹೋಗಿ ಅದರ ಪ್ರತೀಕವಾಗಿರುವಂತಹ ಭಸ್ಮವನ್ನ ತೆಗೆದು ಹಣೆಗೆ ಬೆಳೆದಂತವ್ರು ನಾವು. ತ್ರಿಪುಂಡ ಧಾರಣೆ ಅಂತ ಹೇಳ್ತಾರೆ. ಮೂರು ಆಕಾರದಲ್ಲಿ ವಿಭೂತಿ ಬೆಳಿತೀವಿ. ಯಾಕೆ ಮೂರು ಆಕಾರದಲ್ಲಿ? ಮೂರು ಲೋಕಗಳಲ್ಲೂ, ಮೂರು ಸ್ಥಿತಿಗಳಲ್ಲೂ, ಮೂರು ಅವಸ್ಥೆಗಳಲ್ಲೂ, ಮೂರು ಪರಿಸ್ಥಿತಿಗಳಲ್ಲೂ, ಮೂರು ಕೆಲಸಗಳಲ್ಲೂ, ಮೂರು ಲೋಕಗಳಲ್ಲೂ ನಿನ್ನನ್ನು ರಕ್ಷಣೆ ಮಾಡ್ಲಿಕ್ಕೆ ಯಾರಾದ್ರೂ ಇದ್ರೆ ಅದು ನಾನು ಪರಮಾತ್ಮನಾದಂಥ ಶಿವನಿದ್ದಿದ್ದೀನಿ ಅಂತ ಭಗವಂತ ನಮಗೆ ಕೊಟ್ಟಂತ ಮಾತಿನ ಪ್ರತೀಕವಾಗಿ ಮೂರು ಆಕಾರದಲ್ಲಿ ವಿಭೂತಿಯನ್ನ ಬೆಳಿತೀವಿ ನಾವು. ಅದರ ಸಂಕೇತ ವಿಭೂತಿ. ಆ ಪರಂಪರೆ ಮಕ್ಕಳಿಗೆ ನಾವು ಹೇಳ್ಕೊಡ್ಲಿಲ್ಲ ಅಂದ್ರೆ ಯಾರು ಹೇಳ್ಕೊಡ್ತಾರೆ? ಏನಕ್ಕೆ ಹಣೆಗೆ ತಿಲಕವನ್ನ ಧರಿಸೋದು? ಏನಕ್ಕೆ ಧಾರ್ಮಿಕ ಸಂಕೇತ ಹಣೆಗೆ ಧರಿಸ್ಕೊಂಡು ಓಡಾಡೋದು? ಸ್ವಾಭಿಮಾನ. ಕವಿಗಳು ಬರೀತಾರಲ್ಲ, ये है देखो राजपुताना नाजिसे तलवारों पे, इसने अपना जीवन काटा भर्जी तीर कटारों पे, कूद पड़ी थी या हजारों पद्मिनिया अंगारों पे, इस मिट्टी का कण कण के हरा कुर्बानी की गाथा, इस मिट्टी से तिलक करो ये धरती है बलिदानों की ಅಂತ ಕವಿಗಳ ಮಾತು. ಅರ್ಥಾತ್ ನಮ್ಮ ಮೇಲಾದಂಥ ಸಾವಿರಾರು ವರ್ಷಗಳ ದಾಳಿ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ. ಆದ್ರಿಂದ ಸ್ವಾಭಿಮಾನದಿಂದ ಹಣೆಗೆ ಧಾರ್ಮಿಕ ಸಂಕೇತವನ್ನು ಧರಿಸಿಕೊಂಡು ಓಡಾಡಬೇಕು. ಈ ಸ್ವಾಭಿಮಾನ ಮಕ್ಕಳಿಗೆ ಕಲಿಸ್ಕೊಡಬೇಕು. ಇದೇ ಧರ್ಮ ಜಾಗೃತಿ. ಯಾವ ಮಟ್ಟಕ್ಕೆ ಧರ್ಮ ಜಾಗೃತಿ ನಮ್ಮ ಮಕ್ಕಳಲ್ಲಿ ಬಂದಿರಬೇಕಂದ್ರೆ, ಮುಂದೊಂದು ದಿನ ಯಾರಾದ್ರೂ ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂಥ ಬುದ್ಧಿಜೀವಿಗಳು ನಮ್ಮ ಮಕ್ಕಳ ಮುಂದೆ ನಿಂತು, ನೀನು ಯಾರಪ್ಪ, ನೀನು ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ನಮ್ಮ ಮಕ್ಕಳ ಬಾಯಿನಲ್ಲಿ ಜಾತಿ ಮತ ಪಂಥಗಳ ಹೆಸರು ಬರೋದು ಬೇಡ.